ಸರ್, ಇಂಟರ್ನಲ್ ರಿಪೇರಿ ಮಾಡ್ತಾ ಇದ್ದಾರೆ ಸರ್. ಅವ್ರ ಲಿಫ್ಟ್ ಏನೋ ಪ್ರಾಬ್ಲಮ್ ಸರ್. ಸರ್, ಅವ್ರು ರಿಪೇರಿ ಸ್ವಲ್ಪ ಮೀಟಿಂಗ್ ಮಾಡಿದ ದಿನ ಸ್ವಲ್ಪ ಮಾಡಬೇಡಿ ಅಂತೇಳಿ ಸರ್. ಮೊನ್ನೆನೂ ನಮ್ಗೆ ಮರ್ಯಾದೆ ತಗೊಂಡ್ರು ಸರ್.
ಯಾಕೆ ಈಗ ಇವಾಗ ರಿಪೇರಿ ಯಾಕೆ?
ಅವರಿಗೆ ಹೇಳಿ ಬಂದಿದ್ದೀನಿ ಸರ್ ಈಗಲೂ ನಾನು.
ಆಮೇಲೆ ಮಾಡಕ್ಕೆ.
ಟಾರ್ಗೆಟ್ ಮಾಡಿದ್ದಾರೆ ನೋಡಿ.
ಪವರ್ ಮಂತ್ರಿ ಇದ್ದಾಗೆ ಪವರ್ ಹೋಯ್ತು. ಇಲ್ಲ ಇಲ್ಲಿ. ಆಯ್ತಪ್ಪ, ತೆಗೀರಿ. ಏನು ಮೊನ್ನೆದೇ ತಾನೇ, ಹೊಸದೇನಿಲ್ವಲ್ಲ ಇದು?
ಇನ್ನೊಂದ್ಸತಿ ಹೇಳ್ರಿ.
ಏಯ್, ಅದು ಮುತ್ರ ಸರಿ, ಸರ್ವೆ ಮಾಡ್ಕೊ, ಅದು ಕತ್ಲೆ ಕಾಣಿಸಲ್ಲ
ನೋಡು.
ಇದು ಬಿಡಿ ಸರ್.
ನಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ಬರ್ತಾ ಇದ್ದಾರೆ.
ಚೆಕ್ ಮಾಡ್ತೀನಿ.
ಕರೆಂಟ್ ಬಂತ ಹೋಯ್ತಾ?
ಸರ್, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಸಾಹೇಬ್ರೆ, what is this? Internal ಬೇರೆ, ಎಕ್ಸ್ಟರ್ನಲ್ ಬೇರೆ.
ಸರ್, ಇಂಟರ್ನಲ್ ರಿಪೇರಿ ಮಾಡ್ತಾ ಇದ್ದಾರೆ ಸರ್. ಅವ್ರ ಲಿಫ್ಟ್ ಏನೋ ಪ್ರಾಬ್ಲಮ್ ಸರ್. ಸರ್, ಅವ್ರು ರಿಪೇರಿ ಸ್ವಲ್ಪ ಮೀಟಿಂಗ್ ಮಾಡಿದ ದಿನ ಸ್ವಲ್ಪ ಮಾಡಬೇಡಿ ಅಂತೇಳಿ ಸರ್. ಮೊನ್ನೆನೂ ನಮ್ಗೆ ಮರ್ಯಾದೆ ತಗೊಂಡ್ರು ಸರ್.
ಯಾಕೆ ಈಗ ಇವಾಗ ರಿಪೇರಿ ಯಾಕೆ?
ಅವರಿಗೆ ಹೇಳಿ ಬಂದಿದ್ದೀನಿ ಸರ್ ಈಗಲೂ ನಾನು.
ಆಮೇಲೆ ಮಾಡಕ್ಕೆ.
ಟಾರ್ಗೆಟ್ ಮಾಡಿದ್ದಾರೆ ನೋಡಿ.
ಎಂತ ಸಹಾಯ ಇಲ್ಲ.
ಅವ್ರಿಗೆ ಸ್ವಲ್ಪ ಆಫ್ ಮಾಡಿ.
ಈ ನಮ್ಮ ಕೆಲವು ಕೆರೆಗಳದ್ದು ರಿಪೇರಿ ಇದೆಲ್ಲ ಟೆಂಡರ್ಗಳಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ.
ಎಂತ ಸಹಾಯನೂ ಇಲ್ಲ.
ನಮಸ್ತೆ ಸರ್. ಕೇಂದ್ರ ಸರ್ಕಾರದಿಂದ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಸರ್ ನಮಗೆ. 1918, 18-19 ಮತ್ತು 19-20 ಅಷ್ಟೇ ಕ್ಲೋಸ್ ಆಗಿದೆ ಸರ್. ಈಗ ನಾವು ಈ ದಿಶಾ ಮೀಟಿಂಗ್ ಬಂದಾಗ ರೆಗ್ಯುಲರ್ ಆಗಿ ಗಂಗಾ ಕಲ್ಯಾಣ ವಾಟರ್ ಸಪ್ಲೈ ಏನಿದೆ ಅದನ್ನು ಹೇಳ್ತಾ ಇದ್ವಿ ಸರ್. ಈಗ ಸದ್ಯಕ್ಕೆ ನಮಗೆ ಕೋಲಾರ ವಿಭಾಗದಲ್ಲಿ ಶ್ರೀನಿವಾಸಪುರ ಮತ್ತು ಕೋಲಾರ ತಾಲೂಕಲ್ಲಿ 21 ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ ಸರ್ ಗಂಗಾ ಕಲ್ಯಾಣದ್ದು. ಅದು ಎಲ್ಲ ಎಲೆಕ್ಟ್ರಿಫಿಕೇಶನ್ಗೆ ಎಲ್ಲ ರೆಡಿ ಇದೆ ಸರ್. ಟ್ರಾನ್ಸ್ಫಾರ್ಮರ್ಸ್ ಅಲಾಟ್ಮೆಂಟ್ ಆಗಿದೆ. ಅದು ಬಂದಿದ ತಕ್ಷಣ ಚಾರ್ಜ್ ಮಾಡ್ತೀವಿ ಸರ್. ವಾಟರ್ ಸಪ್ಲೈದು 3 ವರ್ಕ್ ಪೆಂಡಿಂಗ್ ಇದೆ ಸರ್. ಒಂದು ಗಿಡ ಕಟ್ ಮಾಡಬೇಕು ಸರ್, ಪರ್ಮಿಷನ್ ತಗೊಂಡಿದ್ದೀನಿ. ಒಂದು ಗಿಡ ಕಟ್ ಮಾಡಿಬಿಟ್ಟು ಚಾರ್ಜ್ ಮಾಡ್ತೀನಿ. ಒಂದು CMC ಇದೆ. ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಶಿಫ್ಟಿಂಗ್ ಇದೆ ಸರ್. ಅಲ್ಲಿ ಸ್ವಲ್ಪ ವಾಟರ್ದು ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ ಶಿಫ್ಟಿಂಗ್ ಈಗ ಸದ್ಯಕ್ಕೆ ನಿಲ್ಲಿಸಿದ್ದೀವಿ ಸರ್. ವಾಟರ್ ಸಪ್ಲೈದು ಮತ್ತು ಗಂಗಾ ಕಲ್ಯಾಣದ್ದು ಅಪ್ಡೇಟ್ಸ್ ಕೊಡ್ತಾ ಇದ್ದೀವಿ ಸರ್.
ಗಂಗಾ ಕಲ್ಯಾಣ ಫಾರಂ
ಅಲ್ಲ ಅಲ್ಲ ಸರ್, ಅದನ್ನ ನಾವು ಕನ್ಸಿಡರ್ ಮಾಡಿರಲ್ಲ ಸರ್. ಬಟ್ ಇದು ಶೆಡ್ ಹಾಕ್ಬಿಟ್ಟು, ಅಲ್ಲ ಸರ್, ಶೆಡ್ ಹಾಕ್ಬಿಟ್ಟು ನಮ್ಮ ನಾರ್ಮ್ಸ್ ಪ್ರಕಾರ ಮಾಡ್ಕೊಂಡಿದ್ರೆ ಅದಕ್ಕೆ ಸರ್ವಿಸ್ ತಗೊಳ್ಬೇಕು ಸರ್. ಅನ್ಆಥರೈಸ್ಡ್ ಏನಾದ್ರು ಯೂಸ್ ಮಾಡ್ತಿದ್ರೆ ಫೈನ್.
ಕೋಳಿ ಫಾರಂ ಕರೆಂಟ್
ಬೇಕು ಅಂದ್ರೆ ಕೊಡ್ತೀವಿ ಸರ್.
ಅದಕ್ಕೆ ನಾನು ಹೇಳ್ತಾ ನಾನು ಹೇಳ್ತಿರೋದು ಅವ್ನು ಕೋಳಿ ಫಾರಂಗೆ.
LT4C. ಸರ್, LT4C ಅಲ್ಲಿ ಏನ್ ಬರುತ್ತೋ ಅದು.
ಕೇಳಿಸ್ಕೊ.